ನಮಸ್ಕಾರ ಅಣ್ಣ, ತಮ್ಮ ಹೆಸರು?
ನಮಸ್ಕಾರ ಸರ್, ನನ್ನ ಹೆಸರು ನಾಗರಾಜ್ ಎಂಜಿಗಟ್ಟಿ ಅಂತ.
ಹಾಂ ಹಾಂ
ನಮ್ಮ ಸಂಸ್ಥೆಯ ಹೆಸರು ಬಂದ್ಬಿಟ್ಟು N S P poultry farm ಅಂತ.
N S P poultry farm ಅಂತನಾ?
N S P poultry farm ಅಂತ.
ಹಾಂ ಹಾಂ ಹಾಂ
ಇದರಲ್ಲಿ ನಮ್ಮ ಕಡೆ ಎಲ್ಲಾ ತರದ ನಾಟಿ ಕೋಳಿ ಮರಿಗಳು ಸಿಗ್ತಾವೆ ಸರ್. ಸಪೋಸ್ ಇವಾಗ ಗಿರಿರಾಜ, ಡಿ ಪಿ ಕ್ರಾಸು, ಮತ್ತು ನಾ ಸೊನಾಲಿ, ಪ್ಯೂರ್ ನಾಟಿ, kadaknath ಎಲ್ಲ, ಸ್ವರ್ಣಧಾರ, ಕಾವೇರಿ, ಎಲ್ಲಾ ತರದ ನಾಟಿ ಕೋಳಿ ಮರಿ ತಳಿಗಳು ನಮ್ಮ ಕಡೆ ಸಿಗ್ತಾವೆ ಸರ್.
ಬರ್ರಿ. ಹ್ಞೂ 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 ಹಾಂ ಹಾಂ ನಾಟಿ ಕೋಳಿ ಎಲ್ಲವೂ ಮರಿಗಳನ್ನು
ಎಲ್ಲಾ ತರದ ನಾಟಿ ಕೋಳಿ ಮರಿಗಳು, ಹಾಂ ಮರಿಗಳು ಸಿಗ್ತಾವೆ ಸರ್. ಮತ್ತು ಒಂದು ತಿಂಗಳು ಮರಿನೂ ಕೊಡ್ತೀವಿ ನಾವು, ಒಂದು ದೊಡ್ಡ ನಾಟಿ ಕೋಳಿಗಳನ್ನು ಕೊಡ್ತೀವಿ ಸರ್ ನಾವು.
ದೊಡ್ಡ ಕೋಳಿನೂ ಬೇಕಂದ್ರೆ ಕೊಡ್ತೀರಾ?
ಹಾಂ ದೊಡ್ಡ
ಈಗ ನನಗೆ ಮೊಟ್ಟೆ ಪ್ರೋಸೆಸ್ ಬೇಕಂದ್ರೆ, ನನಗೆ ಪರ್ಪಸ್ ಬೇಕಂದ್ರೆ?
ಹಾಂ ಮೊಟ್ಟೆ ಪರ್ಪಸ್ ನಿಮಗೆ ಬಿ ವಿ ತ್ರೀ ಹಂಡ್ರೆಡ್ ಸಿಗ್ತದೆ ಸರ್. ಮತ್ತು ಬಿ ವಿ ತ್ರೀ ಏಯ್ಟಿ ಅಂತ ಸಿಗ್ತದೆ ಸರ್, ಅವನು ಕೊಡ್ತೇವೆ ಸರ್.
ಹಾಂ ಹಾಂ ಹಾಂ
ಮತ್ತು ಇನ್ನೊಂದಂದ್ರೆ ಡಿ ಪಿ ಅಂತ ಬರುತ್ತೆ ಸರ್. ಆ ಡಿ ಪಿ ಅಂದರೆ ಡ್ಯುಯಲ್ ಪರ್ಪಸ್ ಅಂತ.
ಡಿ ಪಿ ಅಂದ್ರೆ ಏನು? ಹಾಂ ಹಾಂ
ಇದು ಎಗ್ ಪರ್ಪಸ್ ಬರ್ತೈತೆ ಮತ್ತು ಮಾಂಸ ಪರ್ಪಸ್ ಬರ್ತೈತೆ ಸರ್.
ಹಾಂ ಹಾಂ ಹಾಂ
ಇದನ್ನು ನಾವು ನಿಮಗೆ ಸಜೆಸ್ಟ್ ಮಾಡ್ತೀವಿ ಸರ್. ಇದರಿಂದನೂ ವರ್ಷಕ್ಕೆ ನೂರ ನೂರೈವತ್ತರಿಂದ ನೂರ ಎಂಬತ್ತು ತತ್ತಿ ಕೊಡ್ತೇವೆ ಸರ್. ಇದು ಇದು ಇದನ್ನು ನಿಮ್ಗೆ ನಾವು ಸಜೆಸ್ಟ್ ಮಾಡ್ತೀವಿ ಸರ್.
ಹಾಂ ಹಾಂ ಹಾಂ
ಇದನ್ನು ಬೇಕಾದ್ರೆ ನಿಮ್ಗೆ ಕಮ್ಮಿ ಅಂದ್ರೂ ನಮ್ಮ ಕಡೆ ನೂರು ಕೋಳಿ ದೊಡ್ಡ ನಾಟಿ ಕೋಳಿಗಳನ್ನು ತೊಗೊಂಡ್ರೆ ನೀವು ನಾವೇ ಬಂದು ಸ ಡೆಲಿವರಿ ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಈಗ ಎಲ್ಲರೂ ಇರಲಿ.
ಎಲ್ಲರೇ ಇರಲಿ ಸರ್, ಆಲ್ ಓವರ್ ಕರ್ನಾಟಕ ಕೊಡ್ತೀವಿ ಸರ್ ನಾವು.
ಹಾಂ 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 ಆಲ್ ಓವರ್ ಕರ್ನಾಟಕ ಕೊಡ್ತೀರಾ?
ಹಾಂ ಸರ್,
ಈ ಕೋಳಿಗಳು ನೋಡೋಣ.
ಹಾಂ ಬನ್ನಿ ಸರ್ ನೋಡೋಣ.
ಹಾಂ, ಈಗ ಎಷ್ಟು ದಿವ್ಸದ ಕೋಳಿ ಅಣ್ಣ?
ಸರ್ ನಮ್ಮ ಕಡೆ ಇವಾಗ ಇರೋವು ಏಳು ದಿವಸದ ಸರ್.
ಏಳು ದಿವಸದ್ದು.
ಹಾಂ, ಇವನ್ನ ನಾವು ಒಂದು ತಿಂಗಳು ಮಾಡಿ all over all over Karnataka ಕೊಡ್ತೀವಿ ಸರ್ ನಾವು delivery.
ಹಾಂ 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 All over Karnataka delivery ಕೊಡ್ತೀರಾ ಇವನ್ನ?
ಹೌದು ಸರ್, ಆಲ್ ಓವರ್ ಕರ್ನಾಟಕ ನಾವು ಡೆಲಿವರಿ ಕೊಡ್ತೀವಿ.
ಹ್ಞೂ ಹ್ಞೂ
ಈಗ ನಮ್ಮ ಕಡೆ ವ್ಯಾಕ್ಸಿನೇಷನ್ ಆಗಿರೋದು, ಒಂದು ವ್ಯಾಕ್ಸಿನೇಷನ್ ಆಗಿರೋದು ಎಫ್ ಒನ್ ಅಂತ ವ್ಯಾಕ್ಸಿನೇಷನ್ ಆಗಿರೋ ನಾಟಿ ಕೋಳಿ ಮರಿ ತಳಿಗಳದಾವ ಸರ್.
ಹ್ಞೂ ಹ್ಞೂ
ಎಫ್ ಒನ್ ಅಂತೂ ಬರುತ್ತೆ, ಬಿ ಒನ್ ಅಂತೂ ಬರುತ್ತೆ ಸರ್.
ಹಾಂ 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 ಹಾಂ
ಈಗ ಎಫ್ ಒನ್ ಎಲ್ಲಿ ಮಾರ್ಕೆಟಲ್ಲಿ ಸಿಗ್ತಾ ಇಲ್ಲ, ಸೊ ಬಿ ಒನ್ ಅಂತ ಸಿಗ್ತಾ ಇದೆ.
ಹ್ಞೂ ಹ್ಞೂ ಹಾಂ ಹಾಂ
ಸೊ ಅದರಿಂದ ನಾವು ಬಿ ಒನ್ ಮೆಡಿಸಿನ್ ಕಣ್ಣಲ್ಲಿ ಕೊಟ್ಟಿದ್ದೀವಿ ಸರ್ ಇವಾಗ.
ಹಾಂ ಹಾಂ ಹಾಂ
ಸೊ ಈ ಮೆಡಿಸಿನ್ ಮಾಡೋ ಟೈಮಲ್ಲಿ ಹೆಂಗಿರ್ಬೇಕಂದ್ರೆ, ಫಸ್ಟ್ ಯಾವ ತರ ಕ ಕೊಡ್ತೀವಲ್ಲ, ಈಗ ಮೆಡಿಸಿನ್ ಕೊಡುವಾಗ
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಯಾವ ತರ ಅಂದ್ರೆ ಫಸ್ಟ್ ಯಾವ ಕಣ್ಣಿಗೆ ಕೊಟ್ಟಿರ್ತೀರಲ್ಲ, ಅಂದ್ರೆ ಎಡಗಣ್ಣಾದ್ರೂ ಕೊಡ್ರಿ, ಬಲಗಣ್ಣಾದ್ರೂ ಕೊಡ್ರಿ.
ಹಾಂ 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 ಹಾಂ
ಸೊ ಕೋಳಿ ಫಾರ್ಮಲ್ಲಿ ಪೂರ್ತಿ ಕೋಳಿ ಆಗೋ ತನನು ಅದೇ ಒಂದೇ ಕಣ್ಣಲ್ಲಿ ಕೊಡ್ಬೇಕು, ಪೂರ್ತಿ ಎಡಗಣ್ಣಿ ಕೊಡ್ಬೇಕು ಸರ್, ಓಕೆನಾ?
ಈಗ ಎಡಗಣಿ ಕೊಟ್ಟೆ ಅಂದ್ರೆ ಪೂರ್ತಿ ಇದಾಗು. ಹಾಂ ಹಾಂ ಬಲಗಣಿ ಕೊಟ್ಟರೆ ಏನಾಗುತ್ತೆ?
ಬಲಗಣಿ ಕೊಟ್ರೇನು ಯಾಕಂದ್ರೆ ವೇರಿಯೇಷನ್ ಆಗುತ್ತೆ ಸರ್. ನೆಕ್ಸ್ಟ್ ಟೈಮ್ ಕೊಡ್ಬೇಕಾರ ಎಡಗಣ್ ಬಿಟ್ಟು ಬಲಗಣಿ ಕೊಡ್ಬೇಕು ಸರ್ ವ್ಯಾಕ್ಸಿನೇಷನ್.
ಹಾಂ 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 ಹಾಂ
ಸೊ ಅದರ ಸಲುವಾಗಿ ಯಾವ್ದನ್ನು ಒಂದು ಟೈಮ್ ಕೊಟ್ಟಿರ್ತಾರಲ್ಲ ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗಿ.
ಹ್ಞೂ
ನೆಕ್ಸ್ಟ್ ಟೈಮ್ ಏನಿದೆಯಲ್ಲ, ಇವಾಗ ಹದಿನಾಲ್ಕು ದಿವಸಕ್ಕೆಲ್ಲ I B D ಅಂತ ಬರುತ್ತೆ ಸರ್.
ಹ್ಞೂ ಹ್ಞೂ
ಆ ವ್ಯಾಕ್ಸಿನೇಷನ್ನ ಎಡಗಣಿ ಕಣ್ಣು ಕೊಟ್ಟಿರ್ತಾರಲ್ಲ ಫಸ್ಟ್ ವ್ಯಾಕ್ಸಿನ್, ಅದನ್ನ ಬಿಟ್ಟು ಬಲಗಡೆ ಕಣ್ಣಿಗೆ ಕೊಡ್ಬೇಕು ಸರ್.
ಹ್ಞೂ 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 ಹಿಂಗೆ ಕೊಡೋದ್ರಿಂದ ಏನು ನಮಗೆ ಬೆನಿಫಿಟ್ಟು?
ಓಕೆ ಯಾಕಂದ್ರೆ ಈಗ ಒಬ್ರು ಕೊಡ್ತಾರೆ ಸರ್, ಹಾಲು ಮತ್ತು ನೀರು ಮಿಕ್ಸ್ ಮಾಡಿ ಡೈರೆಕ್ಟ್ ಡ್ರಿಂಕರ್ ಕೊಡ್ತಾವೆ ಸರ್.
ಹ್ಞೂ ಹ್ಞೂ
ಇದರಲ್ಲಿ ಒಂದ್ ಎರಡು ಮರಿ ಕುಡಿತಾವ, ಒಂದ್ ಎರಡು ಮರಿ ಕುಡಿಯಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
ಸೊ ಈಗ ನಾವೇ ಇದು ಲಸೋ ನಾವು ಕಣ್ಣಿಗೆ ಕೊಡೋದ್ರಿಂದ, ವ್ಯಾಕ್ಸಿನೇಷನ್ ಕಣ್ಣಿಗೆ ಕೊಡೋದ್ರಿಂದ ನಾವು ಯಾವ ಮರಿ ತಗೊಂಡ್ರು ಒಗ್ದಿರ್ತೀವಿ ಅಂತ ನಮ್ಗೆ ಗೊತ್ತಾಗ್ಬಿಡುತ್ತೆ ಸರ್.
ಹ್ಞೂ ಹ್ಞೂ
ಈಗ ಸಪೋಸ್ ನಾವು ಈ ಮರಿ ತಗೋದಾ ಇಲ್ಲಿ ಇಲ್ಲೆಲ್ಲ ರೆಡಿ ಮಾಡ್ಕೋ ಸರ್ ಸೆಟಪ್.
ಹ್ಞೂ ಹ್ಞೂ ಹ್ಞೂ
ಈ ಕಡೆ ಕೋಳಿ ಮರಿ ತಗೊಂಡು ವ್ಯಾಕ್ಸಿನೇಷನ್ ಹಾಕಿ ಈ ಕಡೆ ಬಿಟ್ಬಿಡೋ ಸರ್.
ಹ್ಞೂ ಹ್ಞೂ
ಅಂದ್ರೆ ನಮ್ ಎಲ್ಲಾ ಕೋಳಿ ಮರಿಗಳು ನಮ್ಗೆ ಸಿಕ್ಬಿಡ್ತಾವ ಸರ್. ಈಗ ನಾವು ಡ್ರಿಂಕರ್ ಅಲ್ಲಿ ತುಂಬಿಟ್ಬಿಟ್ರೆ ಮರಿ ನಮ್ಗೆ ಗೊತ್ತಾಗೋದಲ್ಲ, ಈ ಕುಡಿದಿರ್ತೈತೆ ಕುಡಿದಿರಲ್ಲ ಅಂತ.
ಓ, ಯಾವ್ದು ಮರಿ ಕುಡ್ದಾವ ಯಾರು ಮರಿ. ಹ್ಞೂ
ಸೊ ಇದರಿಂದ ಇದರಿಂದ ಗ್ರೋತಿಂಗ್ ಲೆವೆಲ್ ಜಾಸ್ತಿ ಆಗುತ್ತೆ ಸರ್ ಕಣ್ಣಿ ವ್ಯಾಕ್ಸಿನೇಷನ್ ಮಾಡೋದ್ರಿಂದ.
ಹ್ಞೂ ಹ್ಞೂ
ಡೈರೆಕ್ಟ್ ಬಾಡಿ ಪಾರ್ಟಿಗೆ ಹೊಡ್ತೇವೆ ಸರ್. ಸೊ ಅದ್ರ ಸಲುವಾಗಿ ಇದು ಡ್ರಿಂಕರ್ಗಿಂತ ಇದು ಬೆಟರ್ ಅಂತ ನಾ ಹೇಳ್ತೀನಿ ಸರ್.
ಹ್ಞೂ ಹ್ಞೂ ನೀವು ಕೈಲಿ ಹಾಕೋದು ಬೆಟ್ರ್ ಅಂತೀರ.
ಹಾಂ ಸರ್.
ಹ್ಞೂ ಹ್ಞೂ ಈ ಟೋಟಲ್ ಎಷ್ಟು ಮರಿಗಳಿದಾವೆ ಈಗ?
ಸರ್ ಟೋಟಲ್ ಮೂರು ಸಾವಿರ ಮರಿಗಳಿದಾವೆ ಸರ್ ಇವಾಗ.
ಮೂರು ಸಾವಿರ ಮರಿಗಳು.
ಹಾಂ ಸರ್.
ಹಾಂ ಹಾಂ ಹಾಂ
ಇವು ಡಿ ಪಿ ಕ್ರಾಸ್ ತಳಿ ಮರಿಗಳು ಸರ್. ಇವು ಮೂರು ಸಾವಿರ ಡಿ ಪಿ ಕ್ರಾಸ್ ಮರಿ ತಳಿಗಳು ತಂದೀವಿ ಸರ್ ನಾವೀಗ.
ಹ್ಞೂ ಹ್ಞೂ
ಈಗ ನಾನು ಡೈರೆಕ್ಟ್ ಇವ್ರ ಬಗ್ಗೆ ಹೇಳೋಕ್ಕಿಂತ ಮುಂಚೆಕ ಪಾರ್ಟ್ ಹೇಳ್ತೀನಿ ಸರ್ ನಿಮ್ಗೆ.
ಹ್ಞೂ ಹ್ಞೂ
ಸ್ಟಾರ್ಟಿಂಗ್ ಕೋಳಿ ಮರಿಗಾರ ಬರ್ತಾವಂದ್ರೆ ಸರ್, ಬಿಫೋರ್ ತ್ರೀ ಫೋರ್ ಡೇಸ್ ಫಾರ್ಮ್ಗೆಲ್ಲ ಸ್ವಚ್ಛಗೆ ತೊಳ್ಕೊಬೇಕು ಸರ್.
ಹ್ಞೂ
ನೀರು ಹಾಕಿ ಕ್ಲೀನ್ ಹಾಕಿ ಎಲ್ಲ ತೊಳ್ಕೊಬೇಕು ಸರ್. ಆಮೇಲೆ ಸುಣ್ಣದ ನೀರು ಹೊಡಿಬೇಕು ಸರ್. ಸು ಹಾಂ ಸುಣ್ಣದ ನೀರು ಹೊಡೆಯೋದ್ರಿಂದ ಸೂಕ್ಷ್ಮ ಕೀಟಾಣುಗಳು ಹೋಗ್ತಾವೆ ಸರ್.
ಸುಣ್ಣದ ನೀರು. ಹ್ಞೂ ಹ್ಞೂ ಹ್ಞೂ
ಸೊ ಅದ್ರ ಸಲುವಾಗಿ ಸುಣ್ಣದ ನೀರು ಹೊಡೆದು ಒಂದು ನಿಮಿಷ ಬಿಡ್ಬೇಕು ಸರ್, ಒಂದಿನ ಬಿಡ್ಬೇಕು ಸರ್.
ಒಂದಿನ ಬಿಡಬೇಕು. ಹಾಂ ಹಾಂ ಹಾಂ
ನೆಕ್ಸ್ಟ್ ಏನೈತಲ್ಲ ಸರ್, ಅದ್ರ ಮೇಲೆ ಭತ್ತದ ಹೊಟ್ಟು ಹಾಕ್ಬೇಕು ಸರ್. ನಮ್ಮ ಕಡೆ ಎಲ್ಲ ಗೊಳಲಿ ಅಂತಾರೆ ಸರ್, ಆ ಕಡೆ ಎಲ್ಲ ಬೇರೆ ಕಡೆ ಎಲ್ಲ ಭತ್ತದ ಹೊಟ್ಟು ಅಂತಾರೆ ಸರ್.
ಹ್ಞೂ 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 ಹ್ಞೂ
ಅದನ್ನ ಹಾಕಿ ಗಾಲ ಮಾಡ್ಕೋಬೇಕು ಸರ್, ಗಾಲ ಟೈಪು
ಏನು ಮಾಡ್ಕೋಬೇಕು ಏನು ಮಾಡ್ಕೋಬೇಕು?
ಬ್ರೂಡಿಂಗ್ ಸೆಟಪ್ನ ನಾವು ಈ ತರ ಮಾಡ್ಕೊಂಡಿದ್ದೀವಿ.
ಹಾಂ ಹಾಂ ಓಕೆ.
ಯಾಕಂದ್ರೆ ನಮ್ಗೆ ಮರಿಗಳು ಜಾಸ್ತಿ, ಗಾಲ ಜಾಸ್ತಿ ಹೋಗ್ತಾವಂತ ನಾವು ಈ ತರ ಮಾಡ್ಕೊಂಡಿದ್ದೀವಿ ಸರ್.
ಹ್ಞೂ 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 ಹ್ಞೂ
ಈಗ ಸಾವಿರ ಎರಡ್ ಸಾವಿರ ಸಾಕವ್ರು ಎಲ್ಲ ಹೆಂಗ್ ಮಾಡ್ಕೊಂಡ್ರೆ ಗಾಲ ಮಾಡ್ಬೇಕು ಸರ್.
ಹಾಂ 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 ಹಾಂ
ಗಾಲ ಒಂದ್ ಗಾಲದಲ್ಲಿ ನಾಲ್ಕ್ ಒಂದ್ ಐ ಆರ್ನೂರಿಂದ ಏಳ್ನೂರು ಮರಿ ಬಿಡ್ಬೇಕು ಸರ್ ಒಂದ್ ಗಾಲದಲ್ಲಿ.
ಹ್ಞೂ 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 ಹ್ಞೂ
ಅಂತ ಒಂದ್ ಸಾವಿರಕ್ಕಾದ್ರೆ ಒಂದು ಎರಡು ಗಾಲ ಆದ್ರೆ ಸಾಕು, ಐದೈದ್ನೂರು ಬಿಟ್ಟು ಬಿಡ್ಬೇಕು ಸರ್.
ಐದೈದು ನೂರು.
ಹಾ.
ಹ್ಞೂ ಹ್ಞೂ ಹ್ಞೂ
ಸೊ ಬಂದ್ಗುಳೆ ಅದ್ರ ಗೊಳದೆಲ್ಲ ಹಾಕಿ ಪೇಪರ್ ಎಲ್ಲ ಹಾಸಿದ ಮೇಲೆ ಬ್ರೂಡಿಂಗ್ ಸೆಟಪ್ ಮಾಡ್ಕೋಬೇಕು ಸರ್.
ಹ್ಞೂ ಹ್ಞೂ
ನಮ್ದು ಬ್ರೂಡಿಂಗ್ ರೂಮ್ ಏನಿರ್ತೈತಲ್ಲ ತರ್ಟಿ ಫೈವ್ ಡಿಗ್ರಿ ಸೆಲ್ಸಿಯಸ್ ಇರ್ಬೇಕು sir heat Heat ಇರ್ಬೇಕು ಸರ್.
thirty five degree Celsius. Okay. ಹ್ಞೂ
ನೆಕ್ಸ್ಟ್ ಬಂದು ಫಸ್ಟ್ ಡೇ ಏನ್ ಮಾಡ್ಬೇಕಂದ್ರೆ ಸರ್, ಬೆಲ್ಲದ ನೀರು ಕೊಡ್ಬೇಕು ಸರ್.
ಬೆಲ್ಲದ ನೀರು. ಇದು ಯಾಕೆ ಬೆಲ್ಲದ ನೀರು ಯಾಕೆ?
ಬೆಲ್ಲದ ನೀರು ಯಾಕಂದ್ರೆ ಸರ್ ಜರ್ನಿ ಮಾಡಿ ಬಂದಿರ್ತದೆ ಸರ್, ಟೈರ್ಡ್ ಆಗಿರ್ತೈತೆ ಮರಿ.
ಹ್ಞೂ
ಸೊ ಅದ್ರ ಸಲಿಂದ ಕ್ಯಾಲ್ಸಿಯಂ ಕೊಡ್ಬೇಕು ಸರ್. ಕ್ಯಾಲ್ಸಿಯಂ ಏನ್ ಕೊಡ್ಬೇಕು, ಆರ್ಗ್ಯಾನಿಕ್ ಕ್ಯಾಲ್ಸಿಯಂ ಕೊಡ್ಬೇಕು ಸರ್.
ಹ್ಞೂ ಹ್ಞೂ
ಅಂದ್ರೆ ಬೆಲ್ಲ ಕೊಡ್ಬೇಕು ಸರ್. ಈಗ ಮ್ಯಾನುಫ್ಯಾಕ್ಚರ್ ಆಗಿರೋದು ಮೆಡಿಕಲ್ ಎಲ್ಲ ಸಿಗ್ ಕ್ಯಾಲ್ಸಿಯಂ ಕೊಡಬಾರ್ದು ಸರ್.
ಹ್ಞೂ ಹ್ಞೂ
ಯಾಕಂದ್ರೆ ಆರ್ಗ್ಯಾನಿಕ್ ಕೊಡೋದ್ರಿಂದ ಮರಿಗಳ ಸ್ಟ್ರೆಸ್ ಸ್ಲೋ ಆಗಿ ಆಗುತ್ತೆ ಸರ್. ಅದರಿಂದ ಗಬಕ್ನ ಇದು ಸ್ಪೀಡಾಗಿ ವರ್ಕ್ ಆಗುತ್ತೆ ಸರ್ ಇದು. ಸೊ ಅದ್ರ ಸಲುವಾಗಿ ಸ್ಲೋ ಆಗಿ ಗ್ರೋತ್ ಆಗೋದ್ರಿಂದ, ಸ್ಲೋ ಆಗಿ ಕಮ್ಮಿ ಆಗೋದ್ರಿಂದ ಇದು ಆರ್ಗ್ಯಾನಿಕ್ ಬೆಲ್ಲ ಕೊಡ್ಬೇಕು ಸರ್.
ಹ್ಞೂ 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 ಹ್ಞೂ
ಓಕೆ, ನೆಕ್ಸ್ಟ್ ಅದಾದ್ಮೇಲೆ ಬಂದು ಒನ್ ಡೇ ಆದ್ಮೇಲೆ ಈಗ ಸಪೋಸ್ ನೈಟೇ ಬರ್ತಾವೆ ಸರ್ ಆಲ್ಮೋಸ್ಟ್ ಅಲ್ಲಿ ಮರಿ.
ಹ್ಞೂ
ಓಕೆ, ಅವತ್ತು ಬೆಲ್ಲ ನೀರು ಕೊಟ್ವಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ಏನ್ ಮಾಡ್ಬೇಕಂದ್ರೆ ಸರ್, ನಿಯೋಡ್ಯಾಕ್ಸ್ ಅಂತ ಬರ್ತದೆ ಸರ್, ನಿಯೋಡಾಕ್ಸ್ ಮತ್ತೆ ವಿಮ್ರಲ್ ಮಿಕ್ಸ್ ಮಾಡ್ಕೊಡ್ಬೇಕು.
ಹ್ಞೂ ಹ್ಞೂ ಯಾವುದಿದು? ಹಾಂ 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 ವಿಮ್ರಲ್ ಅಂತನಾ?
ಹಾಂ ಸರ್.
ಹಾಂ ಹಾಂ
ಇದು ಒಂದು ಲೀಟರ್ಗೆ ಒಂದು ಗ್ರಾಮ್ ಸರ್.
ಒಂದು ಲೀಟ್ರಿಗೆ ಒಂದು ಗ್ರಾಮು.
ಒಂದು ಗ್ರಾಮ್ ಸರ್.
ಹಾಂ ಹಾಂ
ಹಾಂ ಸರ್. ಇದು ವಿಮ್ರಲ್ ಒಂದ್ ಲೀಟರ್ ವಾಟರ್ಗೆ ಒಂದ್ ಎಮ್ ಎಲ್ ಸರ್.
ಒಂದು ಎಮ್ ಎಲ್.
ಹಾಂ, ಕಂಟಿನ್ಯೂ ಮೂರು ದಿವ್ಸ ಕೊಡ್ಬೇಕು ಸರ್.
ಹಾಂ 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 ಕಂಟಿನ್ಯೂ ಮೂರು ದಿವಸ.
ಕಂಟಿನ್ಯೂ ಮೂರು ದಿವ್ಸ ಕೊಡ್ಬೇಕು ಸರ್.
ಫಸ್ಟ್ನೇ ದಿನ ಬಿಟ್ಟು ಬೆ ಫಸ್ಟ್ನೇ ದಿನ ಬೆಲ್ಲದ ನೀರು ಕೊಡಬೇಕು.
ಹಾಂ ಸರ್. ಹಾಂ, ಅದಾದ ಹಾಂ ಕಂಟಿನ್ಯೂ ಹಾಂ ಮೂರು ದಿವ್ಸ ಕೊಡಬೇಕು.
ಅದಾದಮೇಲೆ ಕಂಟಿನ್ಯೂ ಇದನ್ನು ಕೊಡಬೇಕು. ಒಂದು ಗ್ರಾಮು ಒಂದು ಎಮ್ ಎಲ್ ಕಂಟಿನ್ಯೂ ಮೂರು ದಿವಸ ಕೊಡಬೇಕು. ಹಾಂ ಹಾಂ
ಅದಾದ್ಮೇಲೆ ಇಲ್ಲಿಗೆ ಎಷ್ಟು ನಾಲ್ಕು ದಿವಸ ಆಗುತ್ತೆ ಸರ್. ಇನ್ನೆರಡು ದಿವಸ ಏನು ಕೊಡ್ಬೇಕಂದ್ರೆ ಸರ್ ವಿಮ್ರಲ್ ಅಷ್ಟೇ ಕೊಡ್ಬೇಕು ಸರ್.
ವಿಮ್ರಲ್ ಅಷ್ಟೇ.
ಹಾಂ, ನಿಯೋಡಾಕ್ಸ್ ಬಿಟ್ಬಿಡ್ಬೇಕು ಸರ್.
ಹ್ಞೂ ಹ್ಞೂ
ಆಮೇಲೆ ನೆಕ್ಸ್ಟ್ ವಿಮ್ರಲ್ ಕೊಡ್ಬೇಕು ಸರ್. ವಿಮ್ರಲ್ ಎರಡು ದಿವಸ ಕೊಡ್ಬೇಕು ಸರ್. ಆರು ದಿವಸ ಆಯ್ತು ಸರ್.
ಇನ್ನು ಇನ್ನು ಕೊಡೋದ್ರಿಂದ ಏನು ಬೆನಿಫಿಟು?
ಸೊ ಇದು ವಿಟಮಿನ್ ಸರ್.
ವಿಟಮಿನ್ ಇದು?
ಹಾಂ, ವಿಟಮಿನ್ ಕೊಡ್ಬೇಕು ಸರ್.
ಓಕೆ. ಹ್ಞೂ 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 ಎರಡು ದಿನ ಕೊಡ್ಬೇಕು ಇದನ್ನು.
ಎರಡು ದಿವಸ ಕೊಡ್ಬೇಕು ಸರ್. ಹಾಂ, ಇದನ್ನ ಎಷ್ಟು ನಿಯೋಡ್ಯಾಕ್ಸ್ ವಿಮ್ರಲ್ ಕೊಟ್ಟಾದ್ಮೇಲೆ ಆಮೇಲೆ ವಿಮ್ರಲ್ ಅಷ್ಟೇ ಕೊಡ್ಬೇಕು ಸರ್, ಓನ್ಲಿ ವಿಮ್ರಲ್.
ಹ್ಞೂ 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 ಹ್ಞೂ
ಅದಾದ್ಮೇಲೆ ವ್ಯಾಕ್ಸಿನ್ ವ್ಯಾಕ್ಸಿನ್ ಡೇ ಬರ್ತದೆ ಸರ್. ಏಳನೇ ದಿನಕ್ಕೆ ಏನು ಮಾಡಬೇಕು, ಕ್ಲೀನಾಗಿ ಎಲ್ಲ ತೊಳೆದಿಡ್ಬೇಕು ಸರ್.
ಹ್ಞೂ ಹ್ಞೂ ಈ ಪೂರ್ತಿ ಇದನ್ನೆಲ್ಲ ತೊ ಇದನ್ನೆಲ್ಲ ತೊಳ್ಕೊಬೇಕು.
ಎಲ್ಲ ಡ್ರಿಂಕ್ ಡ್ರಿಂಕರ್ ಡ್ರಿಂಕರ್ ಅಷ್ಟೇ ಸರ್.
ಇದನ್ನ ಡ್ರಿಂಕರ್ಗಳನ್ನು ತೊಳಿಬೇಕು ಇದನ್ನ.
ಡ್ರಿಂಕರ್ ತೊಳೆದಿಡ್ಬೇಕು ಸರ್.
ಹಾಂ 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 ಹ್ಞೂ
ಡ್ರಿಂಕರ್ ತೊಳೆದಾದ್ಮೇಲೆ ತಂಪು ಇರ್ತೈತಲ್ಲ ಸರ್, ಸೊ ಆ ಟೈಮಲ್ಲಿ ವ್ಯಾಕ್ಸಿನೇಷನ್ ಮಾಡ್ಬೇಕು ಸರ್.
ಹ್ಞೂ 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 ಹಾಂ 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 ಹಾಂ
ಹಾಂ ಸರ್. ಏಳನೇ ದಿವ್ಸಕ್ಕೆ ವ್ಯಾಕ್ಸಿನ್ ಯಾವ ಥರ ಮಾಡ್ಬೇಕಂದ್ರೆ, ಈಗ ಪ್ರತಿಯೊಬ್ರು ಹೆಂಗ್ ಹೆಂಗ್ ಮಾಡ್ತಾರೆ, ಒಬ್ರು ಹೆಂಗ್ ಮಾಡ್ತಾರೆ ಅಂದ್ರೆ ಹಾಲು ಮತ್ತು ನೀರಲ್ಲಿ ಹಾಕಿ ವ್ಯಾಕ್ಸಿನೇಷನ್ ಡೈರೆಕ್ಟ್ ಡ್ರಿಂಕರ್ ಕೊಟ್ಬಿಡ್ತಾರೆ ಸರ್.
ಹಾಂ ಹ್ಞೂ ಹಾಲು ಮತ್ತು ನೀರಿನಾಗ ಹಾಕಿ.
ಹಾ, ಕೊಟ್ಬಿಡ್ತಾರೆ ಸರ್.
ಹಾಂ ಹಾಂ
ಅದರಿಂದ ಬೆನಿಫಿಟ್ ಬೆನಿಫಿಟ್ ಆಗಲ್ಲ ಸರ್. ಏನಂತೀನ ಅಂದ್ರೆ, ಈಗ ಒಂದ್ ಮರಿ ಕುಡಿಯುತ್ತೆ ಸರ್ ಅಲ್ಲಿ ನೀರು.
ಹ್ಞೂ ಹ್ಞೂ ಈಗ ಓಕೆ, ಇದು ಕುಡಿತಾ ಇದಾವೆ ಇಲ್ಲಿ.
ಹಾ ಹಾ ಓಕೆ, ಈ ತರ ವ್ಯಾಕ್ಸಿನೇಷನ್ ಇಟ್ಟಿರ್ತೀವಿ ನಾವು.
ಹ್ಞೂ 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 ಹಾಂ, ಇದು ಕುಡಿತಾ ಇಲ್ಲ ಇದು.
ಒಂದ್ ಮರಿ ಕುಡಿತೇವೆ ಸರ್, ಇಲ್ಲಿ ಮರಿ ಕುಡಿಯಲ್ಲ, ಇದು ಕುಡಿತಾ ಇಲ್ಲ, ಗೊತ್ತಾಗಲ್ಲ ನಮ್ಗೆ.
ಹ್ಞೂ, ಇದು ಕುಡ್ದತ್ತಿಲ್ಲ ಅಂದ್ರೆ ಗೊತ್ತಾಗಲ್ಲ ಇದು. ಹ್ಞೂ ಹ್ಞೂ
ಸೊ ಅದ್ರ ಸಲುವಾಗಿ ನಾವು ಕಣ್ಣಲ್ಲಿ ವ್ಯಾಕ್ಸಿನ್ ವ್ಯಾಕ್ಸಿನೇಷನ್ ಮಾಡೋದ್ರಿಂದ ಈಗ ಪರ್ಟಿಕ್ಯುಲರ್ ಇದೇ ಮರಿ ತಗೊಂಡಿದ್ದೇವೆ ಅಂತ ಗೊತ್ತಾಗ್ಬಿಡುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ನಾವು ಸೆಟ್ ಮಾಡ್ಕೋಬೇಕು ಸರ್ ವ್ಯಾಕ್ಸಿನೇಷನ್ ಮಾಡೋ ದಿವಸ. ಹೆಂಗಂದ್ರೆ ಸರ್, ಇಲ್ಲೇ ಖಾಲಿ ಜಾಗ ಇದೆ ಸರ್, ಇಲ್ಲಿ ಗೊಳಲಿಯಲ್ಲಿ ಹಾಕೊಂಡು ರೆಡಿ ಇಟ್ಕೋಬೇಕು ಸರ್.
ಹ್ಞೂ ಹ್ಞೂ
ಓಕೆನಾ? ಈ ಕಡೆ ನಾವು ಒಂದ್ ಮರಿ ತಗೊಂಡು ಒಂದ್ ಕಣ್ಣಿ ವ್ಯಾಕ್ಸಿನೇಷನ್ ಹಾಕಿದ್ವಿ, ಸೊ ಇಲ್ಲಿ ಬಿಡ್ಬೇಕು ಸರ್.
ಹ್ಞೂ
ಅಂದ್ರೆ ಆ ಫಾರಂ ಖಾಲಿ ಹಾಕೊಂಡ್ರೆ ನಮ್ ಕೋಳಿ ಗೊತ್ತಾಗ್ತಾವೆ ಸರ್, ಇವು ಹಾಕಿದೀನಿ ಇವು ಹಾಕಿಲ್ಲ ಅಂತ.
ಹ್ಞೂ
ಸೊ ಇದರಿಂದ ಮಾಡಿದ್ರಾಗಿ ಎಲ್ಲ ಮರಿಗಳಿಗೂ ವ್ಯಾಕ್ಸಿನೇಷನ್ ಆಗುತ್ತೆ ಸರ್.
ಹ್ಞೂ ಹ್ಞೂ
ನಾವು ಡ್ರಿಂಕರ್ ಕೊಡೋದ್ರಿಂದ ಕೆಲವೊಂದಿಷ್ಟು ಮರಿ ಕುಡಿಯುತ್ತವೆ, ಕೆಲವೊಂದಿಷ್ಟು ಮರಿ ಕುಡಿಯಲ್ಲ ಸರ್.
ಹ್ಞೂ ಹ್ಞೂ
ಸೊ ಅದರಿಂದ ಅದು ಕುಡ್ಲಂತ ಮರಿ ವೀಕ್ ಆಗಿ ಬರ್ಕೊಂತ ಬರ್ತದೆ ಸರ್ ಅದು.
ಹ್ಞೂ ಹ್ಞೂ ಹ್ಞೂ
ಅದರಿಂದ ಇದು ಈ ಮರಿ ಇದೇನಿಲ್ಲ, ಇದು ಗ್ರೋತ್ ಆಗುತ್ತಾ ಹೋಗುತ್ತೆ ಸರ್. ಸೊ ಅದ್ರ ಸಲುವಿಂದ ಎಲ್ಲ ಮರಿಗೂ ತಲುಪಬೇಕು ಸರ್ ವ್ಯಾಕ್ಸಿನೇಷನ್.
ಹ್ಞೂ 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 ಈ ಬೂಸ್ಟರ್ ಯಾವ ಥರ ಕೊಡ್ತೀರಾ?
ಓಕೆ, ಬೂಸ್ಟರ್ನ ಡ್ರಿಂಕರಿಗೆ ಕೊಡು ಸರ್.
ಬೂಸ್ಟರ್ನ ಈ ಡ್ರಿಂಕರಿಗೆ ಕೊಡ್ತೀರಾ? ಹಾಂ ಹಾಂ ಹ್ಞೂ ಹ್ಞೂ
ಡ್ರಿಂಕರ್ ಒಂದು ಲೀಟ್ರ್ ಒಂದು ಎಮ್ ಎಲ್ ಸರ್. ಕಂಟಿನ್ಯೂ ಆರು ದಿವಸ ಕೊಡ್ರಿ ಸರ್ ಬೂಸ್ಟರ್.
ಕಂಟಿನ್ಯೂ ಆರು ದಿವಸ ಕೊಡ್ತೀರಾ?
ಆರು ದಿವಸ ಕೊಡ್ರಿ ನಡೀತೈತೆ ಸರ್.
ಹ್ಞೂ ಹ್ಞೂ
ಆರು ದಿವಸ ಕೊಟ್ಟಾದ್ಮೇಲೆ ಒಂದು ದಿವಸ ಹದಿನಾಲ್ಕು ದಿವಸ ಬರ್ತದೆ ಸರ್.
ಹ್ಞೂ
ಹದಿಮೂರು ದಿವಸದ ಮುಗಿತಾ ಇವಾಗ.
ಹಾಂ
ಯಾಕಂದ್ರೆ ಫಸ್ಟ್ ತ್ರೀ ಡೇಸು ನಿಯೋಡ್ಯಾಕ್ಸ್ ವಿಮ್ರಲ್, ನೆಕ್ಸ್ಟ್ ಟೂ ಡೇಸು ವಿಮ್ರಲ್ ಅಷ್ಟೇ.
ಹಾಂ ಹಾಂ
ಆಮೇಲೆ ಒಂದು ದಿವಸ ವ್ಯಾಕ್ಸಿನೇಷನ್, ನೆಕ್ಸ್ಟ್ ಡೇ ಆಫ್ಟರ್ ಏನಿರ್ತೈತಲ್ಲ ಬೂಸ್ಟರ್ ಕೊಡ್ಬೇಕು ಸರ್.
ಹ್ಞೂ ಹ್ಞೂ ಹ್ಞೂ
ಬೂಸ್ಟರ್ ಆರು ದಿವಸ ಕೊಟ್ಟು ಒಂದು ದಿವಸ ಗ್ಯಾಪ್ ಮಾಡ್ಬೇಕು ಸರ್. ಯಾಕಂದ್ರೆ ಅವತ್ತು ವ್ಯಾಕ್ಸಿನೇಷನ್ ಡೇ.
ಒಂದಿನ ಗ್ಯಾಪ್. ಹಾಂ ಹಾಂ ಹಾಂ
ಆ ವ್ಯಾಕ್ಸಿನೇಷನ್ ಏನು ಮಾಡಿರ್ತೇವಲ್ಲ, ಫಸ್ಟ್ ಯಾವ ಯಾವ ಕಣ್ಣಿಗೆ ಹಾಕಿರ್ತೇವಲ್ಲ ನಾವು ಮರಿಗೆ, ಆ ಕಣ್ಣಿಗೆ ಬಿಟ್ಟು ಇನ್ನೊಂದು ಬೇರೆ ಕಣ್ಣಿಗೆ ಕೊಡ್ಬೇಕು ಸರ್,
ಒಮ್ಮೆ ಮೊದಲ ದಿನ ಎಡಗಡೆ ಕೊಟ್ಟಿದ್ರೆ ನೆಕ್ಸ್ಟು ಇದಕ್ಕೆ ಸೆಕೆಂಡ್ ವ್ಯಾಕ್ಸಿನು ಡಬ ಬಲಗಡೆ ಕೊಡಬೇಕು.
ಬಲ್ಗಣ್ಣು ಕೊಡ್ಬೇಕು ಸರ್. ಹಾಂ ಸರ್, ಓಕೆ ಓಕೆ.
ಓಕೆ ಓಕೆ. ಹ್ಞೂ
ಇದಾದ್ಮೇಲೆ ಲಿವರ್ ಟಾನಿಕ್ ಕೊಡ್ಬೇಕು ಸರ್.
Liver tonic, liver liver tonic.
day ಇದು vaccination liver tonic ಅಂತ ಬರ್ತದೆ ಸರ್.
ಹಾಂ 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 ವಾರದಲ್ಲಿ ಎರಡು ದಿನ ಕೊಡ್ಬೇಕು ಅದನ್ನ.
ಹಾಂ, ಲಿವರ್ ಟಾನಿಕ್ ಅದು ವಾರದಲ್ಲಿ ಎರಡು ದಿವ್ಸ ಕೊಟ್ಟರೆ ನಡೀತು ಸರ್. ಹಾಂ ಸರ್, ವಾರದಿನ ಅದಾದ್ಮೇಲೆ ಕ್ಯಾಲ್ಸಿಯಂ ಹಿಂಗೆಲ್ಲ ಹೋಗುತ್ತೆ ಸರ್.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಇಪ್ಪತ್ತೊಂದು ದಿವಸ ಬರುತ್ತೆ ಸರ್.
ಹ್ಞೂ ಹ್ಞೂ
ಇಪ್ಪತ್ತೊಂದು ದಿವಸದ ವ್ಯಾಕ್ಸಿನೇಷನ್ ಇರ್ತೈತಲ್ಲ, ಇದನ್ನ ಪರ್ಟಿಕ್ಯುಲರ್ ನೀವು ನೀರಿಗೆ ಕೊಡ್ರಿ ಪರವಾಗಿಲ್ಲ.
ಹ್ಞೂ
ನಾವಂತೂ ಏನು ಮಾಡ್ತೀವಿ ಅಂದ್ರೆ ಸರ್, ಫಸ್ಟು ಸೆಕೆಂಡ್ ವ್ಯಾಕ್ಸಿನ್ ಕಣ್ಣ ಕೊಡ್ತೀವಿ ಸರ್, ಮೂರನೇ ವ್ಯಾಕ್ಸಿನ್ ನೀರಿಗೆ ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಫಸ್ಟ್ ಎರಡು ವ್ಯಾಕ್ಸಿನೇಷನ್ ಕರೆಕ್ಟಾಗಿ ಆಗಿರ್ತದೆ ಸರ್. ಸೊ ಮೂರನೇ ವ್ಯಾಕ್ಸಿನೇಷನ್ ಕೊಡಿದ್ರು ನಡೀತೈತೆ ಸರ್, ಕೊಡಲೇಬೇಕು ಆ್ಯಕ್ಚುಲಿ.
ಹ್ಞೂ ಹ್ಞೂ ಹ್ಞೂ
ಅವು ಡ್ಯೂರೇಷನ್ ಸರ್, ಅದರದ್ದು ಅದಕ್ಕೆ ಏನಂತಾರೆ ಅದ್ರ ಸಿಸ್ಟಮ್ ಅದು ಚೈನ್ ಸರ್, ಅದು ಚೈನ್ ಲಿಂಕ್ ಇದ್ದಂಗೆ ಸರ್, ಅದನ್ನ ಕೊಡಲೇಬೇಕು.
ಹ್ಞೂ ಹ್ಞೂ ಚೈನ್ ಚೈನ್ ಲಿಂಕ್ ಇದ್ದಂಗೆ. ಹ್ಞೂ ಹ್ಞೂ
ನಾವು ಅದನ್ನ ಏನು ಮಾಡ್ತೀವಿ ಅಂದ್ರೆ ಫಸ್ಟ್ ಎರಡು ವ್ಯಾಕ್ಸಿನ್ ಇದರಲ್ಲಿ ಕೊಟ್ಟು ಕಣ್ಣಿಗೆ ಕೊಟ್ಟು ಸೆಕೆಂಡ್ ಥರ್ಡ್ ವ್ಯಾಕ್ಸಿನ್ ನಾವು ಡ್ರಿಂಕರ್ ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಇದಾದ್ಮೇಲೆ ಇಪ್ಪತ್ತೊಂದು ನಿಮಿಷದ ಆದ್ಮೇಲೆ ಇಪ್ಪತ್ತೇಳು ದಿನ ನಾವು ಚುಂಚ್ ಕಟಿಂಗ್ ಮಾಡ್ತೀವಿ ಸರ್.
ಚುಂಚ್ ಕಟಿಂಗ್ ಅದು.
ಹಾಂ ಸರ್, ಚುಂಚ್ ಕಟಿಂಗ್ ಅಂದ್ರೆ
ಹ್ಞೂ
ಈ ಮರಿ ಇದೆಯಲ್ಲ, ಇದನ್ನ ನಾವು ಕಟ್ ಮಾಡ್ತೀವಿ ಸರ್.
ಹ್ಞೂ
ಸೊ ನಮ್ಮ ಕಡೆ ಮಷಿನ್ ಇದೆ ಸರ್, ಅದು ಆ ಮಷೀನಿಂದ ಕಟ್ ಮಾಡ್ತೀವಿ ಸರ್.
ಹಾಂ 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 ಹಾಂ
ಅದನ್ನ ಕಟ್ ಮಾಡಲಿಲ್ಲ ಅಂದ್ರೆ ಸರ್ ಹಿಂದ್ಗಡೆ ಪುಕ್ಕ ಬಂದಿದೆಯಲ್ಲ ಸರ್, ಈ ಪುಕ್ಕ ಹೊಡ್ಕೊಂಡೆ ಸರ್.
ಹಾಂ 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 ಹಾಂ
ಅದು ಈ ಪುಕ್ಕ ಹೊಡ್ಕೊಂಡ್ರೆ ಮರಿ ದೊಡ್ಡವಾದ್ಮೇಲೆ ಮರಿ ಮಾರ್ಕೆಟಲ್ಲಿ ರೇಟ್ ಸಿಗಲ್ಲ ಸರ್.
ಹ್ಞೂ ಹಾಂ ಹಾಂ
ಸರ್ ತುಂಬಾ ಕಡಿಮೆ ಬೆಲೆಗೆ ಮಾರ್ಕೆಟಲ್ಲಿ ರೇಟ್ ಆಗ್ತಾವೆ ಸರ್. ಸೊ ಅದ್ರ ಸಲುವಾಗಿ ಚುಂಚು ಎನಿ ಟೈಮ್ ಕಟ್ ಮಾಡಲೇಬೇಕು ಸರ್.
ಹ್ಞೂ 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 ಎನಿ ಟೈಮ್ ಅಂದರೆ ಎಷ್ಟು ಸಲ ಕಟ್ ಮಾಡ್ಬೇಕು ಅದನ್ನ?
One time sir, one time cut ಮಾಡಿದ್ರೆ ಸಾಕು.
One time. ಹ್ಞೂ ಹ್ಞೂ ಹ್ಞೂ
ಟ್ವೆಂಟಿ ಟೂ ಡೇಸ್ಗೆ ಕಟ್ ಮಾಡಿಬಿಟ್ರೆ ಸಾಕು ಸರ್, ಮತ್ತೆ ಯಾವಾಗೂ ಮಾಡಬೇಕಾಗಿಲ್ಲ.
ಹ್ಞೂ ಹ್ಞೂ ಹ್ಞೂ
ಇದು ಕಂಡೀಷನ್ ಆಗಿ ಮಾಡಲೇಬೇಕು ಸರ್. ಇದು
ಈಗ ನೀವು ಇದನ್ನ ಮಾರಾಟ ಯಾವಾಗ ಮಾಡ್ತೀರಾ ಇವುಗಳನ್ನು?
ಇವನ್ ನಾವು ಮಾರಾಟ ಮಾಡೋದು ಇಪ್ಪತ್ತೊಂದು ನಿಮಿಷ ಆದ ವ್ಯಾಕ್ಸಿನೇಷನ್ ಆದ ಆಮೇಲೆ ನಮ್ಮ ಕಡೆ ಆರ್ಡರ್ ಕೊಟ್ಟರೆ ನಾವೇ ಇವ್ನ ಚುಂಚು ಕಟ್ ಮಾಡಿ ಕೊಡ್ತೀವಿ ಸರ್.
ಹಾಂ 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 ಹಾಂ
ಈಗ ಸಪೋಸ್ ಕಸ್ಟಮರ್ ರಿಕ್ವೈರ್ ಏನಿರ್ತೈತಿ, ಒಬ್ರು ಚುಂಚು ಕಟ್ ಮಾಡಬೇಡ ಅಂತಾರೆ ಸರ್, ಒಬ್ರು ಒಬ್ರು ಕಟ್ ಮಾಡಂತಿರ್ತಾರೆ ಸರ್.
ಹ್ಞೂ
ಯಾ ಕೇಳ್ತೀವಿ ಸರ್ ನಾವು, ಕಟ್ ಮಾಡ್ಬೇಕ ಬೇಡ ಅಂದ್ರೆ ಕಟ್ ಮಾಡಲ್ಲ, ಮಾಡಬೇಡ ಅಂದ್ರೆ ಮಾಡಲ್ಲ ಸರ್.
ಹ್ಞೂ
ಕಟ್ ಮಾಡಿ ಕೊಡಂದ್ರೆ ನಮ್ಮ ಕಡೆ ಕೇಳಿದ್ರೆ ಸಜೆಷನ್ ಏನು ಕೇಳಿದ್ರೆ ನಾವು ಕಟ್ ಮಾಡಿ ಕೊಡ್ತೀವಿ ಅಂತೀವಿ ಸರ್.
ಹ್ಞೂ ಹ್ಞೂ
ಅದು ಒಂದು ಟೈಪ್ ಉಗುರು ಇದ್ದಂಗೆ ಸರ್.
ಹ್ಞೂ ಹ್ಞೂ
ಅದು ಕಟ್ ಮಾಡಿದ್ರೆ ತಿರ್ಗಾ ಬೆಳೆಯುತ್ತೆ ಸರ್, ಅದು ಬೆಳೀತೆ, ಅದರಿಂದ ಏನು ಹಾನಿ ಆಗಲ್ಲ, ಒಳ್ಳೆ ಬರ್ತದೆ ಸರ್.
ಹ್ಞೂ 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 ಹ್ಞೂ
ಅದು ಚುಂಚು ಕಟ್ ಮಾಡೋದ್ರಿಂದ ಏನಾಗಲ್ಲ.
ಹ್ಞೂ ಹ್ಞೂ
ನಾವು ಚುಂಚು ಕಟ್ ಮಾಡಿ ಯಾವಾಗ ಬರಲ್ಲ ಅಂದ್ರೆ ಸರ್, ನಲವತ್ತೈದು ದಿವಸ ಅರವತ್ತು ದಿವಸ ಮಾಡ್ತೀವಲ್ಲ ಸರ್, ಅವಾಗ ಕಟ್ ಮಾಡಬಾರ್ದು ಸರ್.
ಅರವತ್ತನೇ ದಿನ ಕಟ್ ಮಾಡಬಾರದು.
ಕಟ್ ಮಾಡಬಾರ್ದು ಯಾಕಂದ್ರೆ ಸರ್ ಆ ಫಿನಿಶಿಂಗ್ ಲೆವೆಲ್ ಒಳ್ಳೆ ಬರಲ್ಲ ಸರ್.
ಹ್ಞೂ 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 ಹ್ಞೂ
ಅಲ್ಲಿಂದ ಇಪ್ಪತ್ತಿಂದ ಇಪ್ಪತ್ತೈದು ದಿವಸಕ್ಕೆ ಕೋಳಿಗಳು ಸೇಲ್ ಆಗಿ ಬರ್ತಾವೆ ಸರ್.
ಹಾಂ ಹಾಂ ಹಾಂ
ಅವಾಗ ಅವು ಕಟ್ ಆಗಿದ್ದು ಗೊತ್ತಾಗುತ್ತೆ ಸರ್. ಸೊ ಅದ್ರ ಸಲುವಾಗಿ ಅವಾಗ ಕಟ್ ಮಾಡಬಾರ್ದು ಸರ್.
ಹ್ಞೂ ಹ್ಞೂ
ಇಪ್ಪತ್ತೆರಡು ದಿವಸ ಕಟ್ ಮಾಡಿದ್ರೆ ಸರ್ ಯಾವುದೇ ಥರ ಮರಿಗೆ ಹಾನಿ ಆಗಲ್ಲ, ಚಲೋ ರೇಟ್ ಕಾಣುತ್ತೆ ಸರ್.
ಹ್ಞೂ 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 ಹ್ಞೂ
ಫಿನಿಶಿಂಗು ಚಲೋ ಬರ್ತದೆ ಸರ್ ಕೋಳಿದು.
ಈ ಇದಕ್ಕೆಲ್ಲ ಫುಡ್ ಯಾವ ಥರ ಕೊಡ್ತೀರಾ?
ಫುಡ್ಡು ಫಸ್ಟ್ ಹತ್ತು ದಿವಸ ಏನಿರ್ತೈತಲ್ಲ ಸರ್, ಫ್ರೀ ಸ್ಟಾರ್ಟರ್ ಅಂತ ಬರ್ತದೆ ಸರ್ ನಮ್ಮ ಕಡೆ, ಫ್ರೀ ಸ್ಟಾರ್ಟರ್ ಅಂತ.
ಹ್ಞೂ ಯಾವ್ದು ಬರುತ್ತೆ? ಇಲ್ಲಿದೆಯಾ ಅದು?
ಹ್ಞೂ ಹಾಂ ಸರ್,
ಹ್ಞೂ ಇದು ನೀವೇ ಕೊಡ್ತೀರಾ ಇದನ್ನು?
ಹಾಂ ಸರ್.
ಇದು ನಿಮ್ಮ ನಿಮ್ಮ ಕಡೆ ಸಿಗುತ್ತಾ ಅಥವಾ ಎಲ್ಲಾರು ಸಿಗುತ್ತಾ ಇದು?
ಇಲ್ಲ ಸರ್, ಇದನ್ನು ನಾವು ಬೇರೆ ಕಡೆಯಿಂದ ತರಿಸ್ತೀವಿ. ಸೊ ನಮ್ಮದು ಫೀಡಿಂಗ್ ಪ್ರೊಡಕ್ಷನ್ ಇಲ್ಲ ಸರ್.
ಹಾಂ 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 ಹ್ಞೂ
ಸೊ ಅದ್ರ ಸಲುವಾಗಿ ಈ ಥರ ಫೀಡ್ ಬರುತ್ತೆ ಸರ್. ಇದು ಇದು ಫ್ರೀ ಸ್ಟಾರ್ಟರ್ ಅಂತ ಸರ್.
ಹ್ಞೂ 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 ಹ್ಞೂ
ಇದು ಫ್ರೀ ಸ್ಟಾರ್ಟರ್ ಯಾಕೆ ಕೊಡ್ಬೇಕಂದ್ರೆ ಸರ್, ಇದು ಜಿನಗಾಗಿದೆ ಸರ್. ಇದು ಸಣ್ಣ ಹಳ್ಳ ಇದೆ ಸರ್.
ಹ್ಞೂ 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 ಹ್ಞೂ
ಸಣ್ಣ ಹಳ್ಳ ಇರೋದ್ರಿಂದ ಮರಿಗಳಿಗೆ ಈಗ ಗಂಟ್ಲು ಸಣ್ಣದಿರ್ತದೆ ಸರ್. ಸೊ ಅದರಲ್ಲಿ ಫ್ರೀ ಸ್ಟಾರ್ಟರ್ ಕೊಡ್ಬೇಕು ಸರ್. ಇದ್ರ ಇನ್ನೊಂದು ಏನಂದ್ರೆ ಮೆಡಿಸಿನ್ ಮತ್ತೆ ಸೋಯಾ ಕಂಟೆಂಟ್ ಜಾಸ್ತಿ ಇರ್ತದೆ ಸರ್ ಇದ್ರಾಗ.
ಹ್ಞೂ ಹ್ಞೂ ಸೋಯಾ ಕಂಟೆಂಟು ಮೆಡಿಷನ್. ಹಾಂ ಹಾಂ
ಹಾ, ಅಂದ್ರೆ ಮರಿ ಜಲ್ದಿ ಗ್ರೋತ್ ಆಗುತ್ತೆ ಸರ್. ಇದಕ್ಕೆ ಗ್ರೋತ್ ಆಗುತ್ತೆ ಮತ್ತೆ ಗಟ್ಟಿಯಾಗಿ ಬರುತ್ತೆ ಸರ್, ಸ್ಟ್ರೆಂತ್ ತಡ್ಕೊಳ್ಳೋದು ಸರ್.
ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಅದ್ರ ಸಲುವಾಗಿ ಈಗ ಹತ್ತು ದಿವಸ ಆದ್ಮೇಲೆ ಆಮೇಲೆ ಸ್ಟಾರ್ಟರ್ ಕೊಡಕ್ಕೆ ಸ್ಟಾರ್ಟ್ ಮಾಡ್ತೀವಿ ಸರ್.
ಹ್ಞೂ ಹ್ಞೂ
ನಾವು ಹತ್ತು ದಿವಸ ಹತ್ತರಿಂದ ಇಪ್ಪತ್ತು ದಿವಸ ಸ್ಟಾರ್ಟರ್ ಕೊಡ್ತೀವಿ ಸರ್.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಒಂದು ತಿಂಗಳು ಕೊಟ್ಟರೆ ನಡೀತು ಸರ್ ಇದನ್ನು ಪ್ರೀ ಸ್ಟಾರ್ಟರ್. ನಾವೆಲ್ಲ ಇವಾಗ ಒಂದು ತಿಂಗಳ ಮರಿ ಪೂರ್ತಿ ಇದೆ ಸರ್. ಒಂದು ತಿಂಗಳ ಮರಿಗೆ ಇದು ಭಾಳ ಅಂದ್ರೆ ಹತ್ತು ಬ್ಯಾಗ್ ಹೋಗುತ್ತೆ ಸರ್.
ಇಷ್ಟು ಕಿಲೋ ಒಂದು ಹತ್ತು ಬ್ಯಾಗ್ ಹೋಗುತ್ತಾ?
ಒಂದು ಸಾವಿರ ಕೋಳಿ ಮರಿಗೆ ಹತ್ತು ಬ್ಯಾಗ್ ಹೋಗುತ್ತೆ.
ಒಂದು ಸಾವಿರ ಒಂದು ಸಾವಿರ ಕೋಳಿಗೆ ಹತ್ತು ಒಂದು ಎಷ್ಟು ಹತ್ತು ಬ್ಯಾಗ್ ಹೋಗುತ್ತಾ?
ಹಾಂ, ಹತ್ತು ಹತ್ತು ಬ್ಯಾಗ್ ಹೋಗುತ್ತೆ ಸರ್ ಇದು.
Okay okay okay.
So ಇದಾದ್ಮೇಲೆ ಸ್ಟಾರ್ಟರ್ ಮಾಡ್ತೀವಿ ಸರ್.
ಹ್ಞೂ.
ಸ್ಟಾರ್ಟರ್ ಕೊಡೋಕೆ ಸ್ಟಾರ್ಟ್ ಮಾಡ್ತೀವಿ.
ಸ್ಟಾರ್ಟರ್ ಅಂದರೆ ಏನಿದು?
ಸ್ಟಾರ್ಟರ್ ಅಂದರೆ ಇದ್ರದ್ದು ಇನ್ನೊಂದು ಪಾರ್ಟ್ ಸರ್.
ಹಾಂ ಹಾಂ ಹಾಂ.
ಇದ್ರಲ್ಲಿ ಮೂರು ಕ್ವಾಲಿಟಿ ಬರ್ತಾವೆ sir.
Okay.
Pre starter, starter, finisher ಅಂತ ಬರ್ತದೆ ಸರ್.
ಹಾಂ ಹಾಂ.
ಇದು ಫ್ರೀ ಸ್ಟಾರ್ಟರು ಇದು
ಈಗಿನ ಈ ಇವು ಮರಿಗೆ ನೀವು ಹಾಂ ಹಾಂ ಒಂದು ತಿಂಗಳ ತನಕ ಇದನ್ನು ಕೊಡ್ತೀರಾ ಅದನ್ನು?
ಈ ಮರಿಗೆ ಕೊಡ್ತೀವಿ ಸರ್. ಒಂದು ತಿಂಗಳ ತನಕ ಕೊಡ್ತೀವಿ ಸರ್ ನಾವು ಈ ಮರಿಗೆ. ಹಾಂ, ಅದಾದ್ಮೇಲೆ ಒಂದು ಇಪ್ಪತ್ತು ದಿವಸಕ್ಕೆ ಸ್ಟಾರ್ಟರ್ ಕೊಡ್ತೀವಿ ಸರ್.
ಸ್ಟಾರ್ಟ್ರು,
ಆಮೇಲಿಂದ ಏನಂತೆ ಫಿನಿಶರ್ ಇರ್ತದೆ ಸರ್.
ಫಿನಿಷರ್. Okay okay.
So ಇದು ಸಣ್ಣಗಿದೆ, ಸಣ್ಣ ಇದೆಯಲ್ಲ ಇದು, ಇದಕ್ಕಿಂತ ಒಂದು ಚೂರು ದೊಡ್ಡ ಸೈಜ್ ಬರ್ತದೆ ಸರ್ ಅದು.
ಹಾಂ. ಹ್ಞೂ ಹ್ಞೂ ಹ್ಞೂ
ಅದಾದ್ಮೇಲೆ ಫಿನಿಶರ್ ಅದ್ರಾಗ ಎರಡು ಎರಡು ಬರ್ತಾವೆ ಸರ್. ಮ್ಯಾಶ್ ಅಂತ ಬರ್ತದೆ, ಕ್ರಮ್ಸ್ ಅಂತ ಬರ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ
ಪೆಲ್ಲೆಟ್ಸ್ ಕ್ರಮ್ಸ್ ಅಂತ ಬರ್ತದೆ ಸರ್ ಅದು.
ಹ್ಞೂ ಹ್ಞೂ
ಸೊ ಅದು ದೊಡ್ಡ ಮರಿ ಕೊಡ್ತೀವಿ ಸರ್. ಇವಾಗಿಂದ ನಾವು ಡಿಸ್ಟ್ರಿಬ್ಯೂಟರ್ ಆಲ್ ಓವರ್ ಕರ್ನಾಟಕ ಮಾಡ್ತೀವಿ sir.
All over Karnataka distributing ಇರುತ್ತೆ.
All over Karnataka ಕೊಡ್ತೀವಿ ಸರ್ ನಾವು.
ಹ್ಞೂ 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 ಹಾಂ.
ಇದನ್ನ ಹೆಂಗ್ ಮಾಡ್ತೀವಿ ಅಂದ್ರೆ ಸರ್, ನಾವು ಮುಂಚೆ ಆರ್ಡರ್ ತೊಗೊಂತೀವಿ ಸರ್ ನಾವು. ಈಗ ನಮ್ಮ ಈಗ ಯೂಟ್ಯೂಬ್ ಚಾನಲ್ನಿಂದ ನೋಡ್ಕೊಂಡು ಬರ್ತಾರೆ, ಫೇಸ್ಬುಕ್ಕಿಂದ ನೋಡ್ಕೊಂಡು ಬರ್ತಿರ್ತಾರಲ್ಲ ಸರ್, ಅವ್ರು ನಾವು ಆರ್ಡರ್ ತೊಗೊಂಡು ಸರ್ ಅವ್ರು ಮರಿ ಬುಕ್ಕಿಂಗ್ ಮಾಡ್ಕೊಂತೇವೆ ಸರ್.
ಹ್ಞೂ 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 ಹ್ಞೂ
ಮರಿ ಬುಕ್ಕಿಂಗ್ ಮಾಡ್ಕೊಂಡು ಆಮೇಲೆ ಅವ್ರಿಗೆ ಎಷ್ಟು ಮರಿ ಬೇಕು, ಯಾವ ಥರ ಬೇಕು ಅಂತೆಲ್ಲ ಡೆಲಿವರಿ ಕೊಡ್ತೀವಿ ಸರ್ ನಾವು.
ಹ್ಞೂ ಹ್ಞೂ
ನಮ್ಮ ಕಡೆ ಫೀಡು ಸಪ್ಲೈಮೆಂಟ್ ಮಾಡ್ತೀವಿ ಸರ್ ನಾವು. ಫೀಡರ್ ಡ್ರಿಂಕರ್ ಎಲ್ಲ ಕೊಡ್ತೀವಿ ಸರ್ ನಾವು.
ಈಗ ಇವನ್ನ ಏನಿದ್ರು ನಿಮ್ಮ ಕಡೆಯಿಂದ ಎಲ್ಲ ಕೊಡ್ತೀರ ಇವನ್ನ?
ಹಾಂ ಸರ್, ಫೀಡ್ರ್ ಡ್ರಿಂಕರ್.
ಫೀಡ್ರನ್ನ? ಹಾಂ ಹಾಂ. ಫೀಡ್ರು, ಡ್ರಿಂಕರ್ ಎಲ್ಲ ಕೊಟ್ಬಿಡ್ತೀರಾ?
ಹಾಂ ಸರ್, ಫೀಡ್ರು ಡ್ರಿಂಕರ್ ಎಲ್ಲ ನಮ್ಮ ಕಡೆ ಸಿಗ್ತದೆ.
ಹಾಂ ಹಾಂ ಹಾಂ.
ಆದ್ರೆ ಎಕ್ಸ್ಟ್ರಾ ಚಾರ್ಜ್ ಇದೆ ಸರ್ ಅದ್ರದ್ದು, Extra charge.
ಇದ್ರದ್ದು ಎಕ್ಸ್ಟ್ರಾ ಚಾರ್ಜು. ಹಾಂ ಹಾಂ ಹಾಂ
ಈಗ ಪ್ರೈಸ್ ಬಂದ್ಬಿಟ್ಟು ಹೆಂಗಿರ್ತದೆ ಸರ್ ಅಂದ್ರೆ ನಮ್ದು ಡಿಪೆಂಡ್ ಅಪಾನ್ ಕಿಲೋಮೀಟರ್ ಮೇಲೆ ಬರ್ತದೆ ಸರ್.
ಹಾಂ. ಹ್ಞೂ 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 ಹ್ಞೂ
ಸೊ ಈಗ ಒಂದು ರೇಟ್ ನಾವು ಫಿಕ್ಸ್ ಮಾಡಿರ್ತೇವೆ, ಅದು ಲೋಕಲ್ ಅವ್ರಿಗೆ ಅವ್ರನ್ನ ಬಯಸ್ತೈತೆ ಸರ್.
ಹ್ಞೂ
ನಮ್ಮ ಫಾರ್ಮ್ ರೇಟು ಬೇರೆ ಇರ್ತದೆ ಸರ್, ನಮ್ದು ಡೆಲಿವರಿ ರೇಟ್ ಜಾಸ್ತಿ ಇರ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ನಮ್ಮದು ನಮ್ಮದು ಟ್ರಾನ್ಸ್ಪೋರ್ಟೇಷನ್ ಕಾಸ್ಟ್ ಇದೆ, ಅದರಿಂದ ನಾವು ಡಿಪೆಂಡ್ ಅಪಾನ್ ಕಿಲೋಮೀಟರ್ ಮೇಲೆ ರೇಟ್ ಫಿಕ್ಸ್ ಆಗುತ್ತೆ ಸರ್ ನಮ್ದು.
ಹ್ಞೂ Okay okay.
So ಈ ಡಿ ಪಿ ಕ್ರಾಸ್ದು ಮೂರು ತಿಂಗಳು ಡ್ಯೂರೇಷನ್ ಸರ್.
ಮೂರು ತಿಂಗಳು ಡ್ಯೂರೇಷನ್ ಇರುತ್ತೆ.
ಹಾಂ ಸರ್, ಅಂದರೆ ತೊಂಬತ್ತು ದಿವ್ಸಕ್ಕೆ ಬೆಳೀತದೆ ಸರ್.
ಹಾಂ ಹಾಂ.
ತೊಂಬತ್ತು ದಿವ್ಸಕ್ಕೆ ನೀವು ಅನ್ಲಿಮಿಟೆಡ್ ಫೀಡ್ ಕೊಟ್ಟರೆ ಸರ್, ಎವರೇಜ್ ನಿಮಗೆ ಹುಂಜಾದ್ರೆ one point seven to one point eight ಕುಂದಿರ್ತದೆ sir ಹುಂಜ ಅಷ್ಟೇ.
ತೊಂ ಹ್ಞೂ ಹ್ಞೂ ಹ್ಞೂ
ಇಲ್ಲ ನಾವು ಮಿಕ್ಸ್ ಹಾಕ್ಸ್ಕೊಂತೀವಿ ಅಂದ್ರೆ ಸರ್ ನಿಮ್ಗೆ ಒನ್ ಪಾಯಿಂಟ್ ಫೈವ್ ತನಕ ಎವರೇಜ್ ಕುಂದಿರುತ್ತೆ ಸರ್ ನಿಮ್ಗೆ.
ಹ್ಞೂ ಹ್ಞೂ
ಸೊ ನಿಮ್ಗೆ ಒಂದು ಸಾವಿರ ತೊಗೊಂಡ್ರೆ ಸರ್ ಬೈಬ್ಯಾಕ್ ಆಪ್ಷನ್ ಕೊಡ್ತೀವಿ ಸರ್.
ಹ್ಞೂ Buyback options.
ಹ್ಞೂ, ಒಂದು ಸಾವಿರ ಕೋಳಿ ತೊಗೊಂಡ್ರೆ, ಒಂದು ಸಾವಿರ ಪಿಳ್ಳೆ ತೊಗೊಂಡ್ರೆ ನಮ್ಮ ಕಡೆಯಿಂದ ನಾವೇ ಬೈಬ್ಯಾಕ್ ಮಾಡ್ಕೊಂತೀವಿ ಸರ್.
ಹ್ಞೂ ಹಾಂ. ಹ್ಞೂ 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 ಹ್ಞೂ
ಒಂದು ತಿಂಗಳದಾದ್ರೂ ತೊಗೋರಿ, ಒಂದು ದಿನದಾದ್ರೂ ತೊಗೊಳ್ಳಿ ಸರ್, ನಾವೇ ಬೈಬ್ಯಾಕ್ ಮಾಡ್ಕೊಂತೀವಿ ಸರ್.
ನೀವೇ ಬೈಬ್ಯಾಕ್ ಮಾಡ್ಕೊಂತೀರ.
ಹಾಂ, depend on market rate sir,
ಹ್ಞೂ ಹ್ಞೂ
depend on market rate ಮೇಲೆ ನಾವು ತೊಗೊಂತೀವಿ ಸರ್. ನಾವೇ ಫಾರ್ಮಿಂಗ್ ಬಂದು ನಾವೇ ಲಿಫ್ಟ್ ಮಾಡ್ಕೊಂತೀವಿ ಸರ್.
ಈಗ ಫಾರ್ಮ್ ಎಲ್ಲಿ ಇರುತ್ತೋ ಅಲ್ಲಿ ಅಲ್ಲಿಗೆ ಹೋಗೋದು ನೀವೆಲ್ಲ ಕಲೆಕ್ಟ್ ಮಾಡ್ಕೊಂತೀರ.
ಹಾಂ ಹಾಂ ಸರ್.
ಹ್ಞೂ ಹ್ಞೂ
ಇದ್ರದ್ದು ಇನ್ನೊಂದಂದ್ರೆ ಇನ್ನು ಮೂರು ತಿಂಗಳಿಗೆ ಕಾಯ್ತಾ ಸರ್ ಇದು ಮೀಟ್ ಪರ್ಪಸ್ ಬಂದು ಸರ್.
ಹ್ಞೂ
ಅಲ್ಲಿಂದ ಎರಡು ತಿಂಗಳು ಬಿಟ್ಟರೆ ನೆಕ್ಸ್ಟ್ ಮೊಟ್ಟೆ ಕೊಡುತ್ತೆ ಸರ್ ಇದು.
ಹ್ಞೂ ಮೊಟ್ಟೆ. ಓಕೆ.
ಹಾಂ, ಮೊಟ್ಟೆ ಕೊಡುತ್ತೆ ಸರ್, ಬಟ್ ಮರಿ ಮಾಡಲ್ಲ.
ಹ್ಞೂ ಹ್ಞೂ ಮರಿ ಮಾಡಲ್ಲ.
ಮೊಟ್ಟೆ ಕೊಡುತ್ತೆ ಸರ್, ಬಟ್ ಮರಿ ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ
ಈಗ ಮುಂಚೆನೇ ಹೇಳ್ಬಿಡೋಕೆ ಸರ್ ಅದ್ರ ಬಗ್ಗೆ.
ಹ್ಞೂ
ಈಗ ನಾವು ಸುಳ್ಳು ಹೇಳಿ ಒನ್ ಟೈಮ್ ಅಷ್ಟು ಒಂದು ಕಸ್ಟಮರ್ ಕೊಡ್ತೀವಿ ಸರ್ ನಾವು.
ಹ್ಞೂ
ನಾವು ಕಸ್ಟಮರ್ನ ಇಂಪ್ರೂವ್ ಮಾಡ್ಕೋಬೇಕು ಸರ್. ಅವ್ರಿಗೆ ನಾವು ಒಳ್ಳೇದು ಮಾಡಿದ್ರೆ ಅವ್ರನ್ನ ಇನ್ನೊಬ್ರು ನಮ್ಮ ಹೆಸರು ಹೇಳ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಸೊ ಅದ್ರ ಸಲುವಾಗಿ ನಾವು ಹೇಳೋ ಮುಂಚೆಗೆ ಇದ್ದಿದ್ದೇ ಹೇಳ್ಬಿಡ್ಬೇಕು ಸರ್. ಅದ್ರ ಸಲುವಾಗಿ ಇದು ಮೊಟ್ಟೆ ಕೊಡ್ತೈತಿ, ಮರಿ ಮಾಡಲ್ಲ.
ಹ್ಞೂ ಹ್ಞೂ Okay okay.
ಇದು ವರ್ಷಕ್ಕೆ ನೂರ ಐವತ್ತರಿಂದ ನೂರ ಎಂಬತ್ತು ಮೊಟ್ಟೆ ಕೊಡ್ತದೆ ಸರ್.
ವರ್ಷಕ್ಕೆ ನೂರೈವತ್ತರಿಂದ ನೂರ ಎಂಬತ್ತು.
ಮತ್ತೆ ಮೊಟ್ಟೆ ಕೊಡ್ತದೆ ಸರ್.
ಹಾಂ ಹಾಂ ಹಾಂ.
ಹಾಂ ಸರ್.
ಹ್ಞೂ ಹ್ಞೂ ಹ್ಞೂ.
ಇದು
ಇದು ನನಗೆ ಏನು ಗೊತ್ತಾಗಿಲ್ಲ, ಲೈಟ್ ಏನಕ್ಕೆ ಹಾಕಿದ್ರೆ ಇದನ್ನು?
ಇದು ಲೈಟು ಬ್ರೂಡಿಂಗ್ ಸರ್. ಇದು ಏಳ್ನೂರು ವ್ಯಾಟಿನ ಸರ್.
ಹಾಂ ಹಾಂ ಹಾಂ.
ಇವೆಲ್ಲ ಏಳ್ನೂರು ವ್ಯಾಟಿನ ಬಲ್ಬ್ ಸರ್.
ಎಷ್ಟು? ಎರಡುನೂರು ವ್ಯಾಟಿನ್ವಾ?
ಏಳ್ನೂರು ವ್ಯಾಟಿನ ಬಲ್ಬ್ ಸರ್.
ಹಾಂ ಹಾಂ. ಏನಕ್ಕೆ ಹಾಕೋದು ಇದನ್ನು?
ಇದು ಹೀಟಿಂಗ್ ಸರ್, ಹೀಟಿಂಗ್ ಪರ್ಪಸ್ ಆಗ್ತದೆ.
ಈಟಿಗಾ?
ಹಾಂ, ಇದು ಡೇ ಇಲ್ಲ ಹಿಂಗ್ ಕೊಡ್ತೀವಿ ಸರ್.
ಹಾಂ ಹಾಂ ಹಾಂ. ಹ್ಞೂ.
ನೈಟ್ ಆದ್ಮೇಲೆ ಅಲ್ಲಿ ಡಬ್ಬಿ ಕಾಣಿಸ್ತವಲ್ಲ ಸರ್, ಆ ಡಬ್ಬಿಲಿ ಬೆಂಕಿ ಹಾಕ್ತೀವಿ ಸರ್ ನಾವು.
ಹಾಂ ಹಾಂ ಹಾಂ. ಈ ಡಬಲ್ ಬೆಂಕಿ ಹಾಕ್ತೀರಾ?
ಹಾಂ, ಬೆಂಕಿ ಹಾಕಿ ಹೀಟ್ ಕೊಡ್ತೀವಿ ಸರ್ ನಾವು.
ಹಾಂ ಹಾಂ. ಅಕಸ್ಮಾತ್ ಕೋಳಿ ಮರಿಗಳು ಆ ಕಡೆ ಹೋದ್ರೆ?
ಏನಾಗಲ್ಲ ಸರ್, ಏನಾಗಲ್ಲ.
ಹಾಂ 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 ಹಾಂ.
ಓಕೆ, ಏನಾಗಲ್ಲ.
ಈಗ ಅಲ್ಲಿ ಹತ್ಕೊಂಡು ಕೂತಿದಾವಲ್ಲ, ಆ ಥರ ಹತ್ಕೊಂಡು ಕೂತ್ಕೊಂಡ್ರೆ ಏನಾಗಲ್ವಾ?
ಹಾಂ ಹಾಂ ಡೇ ಒಳಗೆ ಅದು ಚಲೋ ಇರಲ್ಲ ಸರ್, ನೈಟ್ ಅಷ್ಟೇ ಇರಲ್ಲ ಸರ್.
ಹಾಂ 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 ಹಾಂ. ನೈಟು ಈಗ ನೈಟ್ ಅಷ್ಟೇನು ಆ್ಯಕ್ಟಿವಿಟಿ ಏನು ಇರಲ್ಲ ಇವು?
ಇಲ್ಲ ಸರ್, ಈಗ ಏಳು ದಿವಸ ಬ್ರೂಡಿಂಗ್ ಮುಗಿತಲ್ಲ ಸರ್ ನಮ್ದು, ಇನ್ನು ನಾವು ಹೀಟ್ ಕೊಡಲ್ಲ ಏನಿಲ್ಲ ಸರ್.
ಹಾಂ ಹಾಂ.
Only L E D light ಮೇಲೆ ನಾವು ಕೊಡ್ತೀವಿ ಸರ್.
ಎರಡು ರೇಟ್ ಇಲ್ಲಿ ಕೊಟ್ಟಿದ್ರಲ್ಲ, ಈ ಥರ ಮೇಲೆ ಕೊಟ್ಬಿಡ್ತೀರ ಅಷ್ಟೇ.
ಇಷ್ಟೇ ಇಷ್ಟೇ ಸರ್.
ಹಾಂ ಹಾಂ ಹಾಂ.
ನಾವು ಹದಿನೈದು ದಿವಸ ಆದ್ಮೇಲೆ, ಹದಿನೈದು ದಿವಸ ಇಪ್ಪತ್ತು ದಿವಸ ಆದ್ಮೇಲೆ ಆಟೋಮೆಟಿಕ್ ಡ್ರಿಂಕರ್ ಕೊಟ್ಬಿಡ್ತೀವಿ ಸರ್ ನಾವಿಲ್ಲಿ.
ಹ್ಞೂ.
ಈ ಹಾಂ ಈ ಮ್ಯಾನ್ಯುವಲ್ ಏನಿದೆ ಸರ್, ಒಂದು ಹದಿನೈದರಿಂದ ಇಪ್ಪತ್ತು ದಿವಸ ಮ್ಯಾನ್ಯುವಲ್ ಕೊಡ್ತೀವಿ ಸರ್ ಡ್ರಿಂಕರ್ ನಾವು, Manual drinker sir.
ಆಟೋಮೆಟಿಕ್ ಡ್ರಿಂಕರಾ? ಹಾಂ ಹಾಂ. ಹದಿನೈದರಿಂದ ಇಪ್ಪತ್ತು ದಿವಸ ಮ್ಯಾನುವಲ್ ಕೊಡ್ತೀರಾ? ಹಾಂ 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 ಹಾಂ.
ಅದಾದ ನೆಕ್ಸ್ಟ್ ಡೇ ಇಂದ ನಾವು ಮರಿ ಹಿಂಗ ಆಟೋಮೆಟಿಕ್ ಡ್ರಿಂಕರ್ ಮಾಡ್ತೀವಿ ನೋಡಿ ಸರ್. ಅಲ್ಲಿ ಆ ಪೈಪ್ ಲೈನ್ ಎಲ್ಲ ಮಾಡಿದೀವಲ್ಲ, ಆಟೋಮೆಟಿಕ್ ಕೊಡ್ತೀವಿ ಸರ್ ನಾವು.
ಹಾಂ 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 ಹಾಂ. ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ಮ್ಯಾನ್ ಪವರ್ ಕಮ್ಮಿ ಆಗುತ್ತೆ ಸರ್ ಇದಕ್ಕೆ.
ಹ್ಞೂ
ಇದರಿಂದ ಇದು ಮ್ಯಾನ್ಯುವಲ್ಗೆ ಇಲ್ಲಿ ಒಬ್ರು ಇರ್ಲೇಬೇಕು ಸರ್.
ಹ್ಞೂ
ಇದನ್ನ ಕೊಟ್ಬಿಟ್ರೆ ಫೀಡ್ ಹಾಕು ಸರ್.
ಹ್ಞೂ. ಆಟೋಮೆಟಿಕ್ ಇದ್ದೇ ಇರುತ್ತೆ.
ಹಾ ಹಾ
ಹ್ಞೂ ಹ್ಞೂ. ಇದ್ರ ಮೇಂಟೆನೆನ್ಸ್ ಯಾವ ಥರ ಇರುತ್ತೆ ಡೈಲಿ?
ಮೇಂಟೆನೆನ್ಸ್ ಅಂದ್ರೆ ಏನಿಲ್ಲ ಸರ್ ಇದರಲ್ಲಿ.
ಹ್ಞೂ
ಬೆಳಗ್ಗೆ ಒಂದು ಅರ್ಧ ತಾಸು ಕೆಲಸ ಇರುತ್ತೆ ಸರ್.
ಹ್ಞೂ ಹ್ಞೂ
ಈಗ ಮರಿಯಲ್ಲ, ಏಳು ದಿವಸ ಕೆಲಸ ಇರುತ್ತೆ ಸರ್, ಒಂಚೂರು ಕೆಲಸ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಾದ್ಮೇಲೆ ಬೆಳಗ್ಗೆ ಒಂದು ಅರ್ಧ ತಾಸು ಕೊಡ್ಬೇಕು ಸರ್, ಮಧ್ಯಾಹ್ನ ಅರ್ಧ ತಾಸು, ರಾತ್ರಿ ಅರ್ಧ ತಾಸು ಸರ್.
ಹ್ಞೂ ಹ್ಞೂ ಹ್ಞೂ
ಒಂಚೂರು ಇಷ್ಟು ಕೆಲಸ ಕೊಟ್ಬಿಟ್ರೆ ಮರಿದು ಏನಿಲ್ಲ ಸರ್ ಇದ್ರಾಗ.
ಹ್ಞೂ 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 ಹ್ಞೂ. ಈಗ ಹ್ಞೂ ಹ್ಞೂ ಹ್ಞೂ.
ನಾಟಿ ಕೋಳಿ ಬಗ್ಗೆ ಏನೇನಿಲ್ಲ ಸರ್, ಕೆಲಸ ಅನ್ನೋದೇ ಇಲ್ಲ ಇದ್ರಲ್ಲ. ಒಂದು ಅರ್ಧ ಅರ್ಧ ತಾಸು ಕೊಡ್ಬೇಕು ಸರ್.
ಹಾಂ ಹಾಂ. ಹ್ಞೂ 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 ಹ್ಞೂ. ಈಗ ಮತ್ತೆ ಮೆಡಿಷನ್ ಯಾವ್ದು ಬೇರೆ ಬೇರೆ ಯಾವ್ದು ಕೊಡ್ತೀರಾ ಇದಕ್ಕೆ?
ನಾವು ಇದಕ್ಕೆ ಕ್ಯಾಲ್ಸಿಯಂ ಕೊಡ್ತೀವಿ ಸರ್, ಗ್ರೋತ್ ಪ್ರಮೋಟರ್ ಕೊಡ್ತೀವಿ, ಮತ್ತೆ ಲಿವರ್ ಟಾನಿಕ್ ಕೊಡ್ತೀವಿ.
ಹಾಂ ಹಾಂ ಹಾಂ. ಹಾಂ ಹಾಂ.
ಈಗ ಒಂದ್ ವೇಳೆ ರೋಗ ಬರುತ್ತೆ ಸರ್ ಇದಕ್ಕೆ.
ಹ್ಞೂ
ಈಗ ನಮ್ಮ ಕಡೆ ಬೆಳೆದಿರುತ್ತೆ ಸರ್ ಮರಿ, ಈಗ ಬೇರೆ ಊರಿಗೆ ಬೇರೆ ವಾತಾವರಣ ಬೇರೆ, ಮತ್ತೆ ನೀರು ಬೇರೆ ಸರ್.
ಹ್ಞೂ ಹ್ಞೂ
ಅದರಿಂದ ವಾತಾವರಣ ಜಾಸ್ತಿ ಆಗಿ ಇದಕ್ಕೆ ಜಾಸ್ತಿ ಬರೋ ರೋಗನೇ ಸಿ I D ಅಂತ ಬರ್ತದೆ ಸರ್.
ಹ್ಞೂ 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 ಹ್ಞೂ
ಸಿ I D ಮತ್ತೆ ಸೌಂಡ್ ಅಂತ ಬರ್ತದೆ ಸರ್. ಸೌಂಡ್ ಅಂದ್ರೆ ಕಪ್ಪಾದಾಗಲಿ ಸೌಂಡ್ ಬರ್ತದಲ್ಲ, ಆ ಥರ ಸೌಂಡ್ ಬರ್ತದೆ ಸರ್.
ಹ್ಞೂ ಹ್ಞೂ ಹ್ಞೂ.
ಸೊ ಅದಕ್ಕೆ ನಾವು ಯಾವ ಕೊಡ್ತೀವಿ ಅಂದ್ರೆ ಮೆರಿಫ್ಲಾಕ್ಸ್ ಬೇಚ್ ಅಂತ ಕೊಡ್ತೀವಿ ಸರ್, ಬಿ ಎಚ್ ಅಂತ.
ಮೆರಿಫ್ಲಾಕ್ಸ್. ಹಾಂ ಹಾಂ ಹಾಂ.
ಅದು ಕೊಡೋದ್ರಿಂದ ಒಂದ್ ಲೀಟ್ರಿಗೆ ಎರಡು ಎಮ್ ಎಲ್ ಕೊಡ್ಬೇಕು ಸರ್ ಅದು.
ಒಂದು ಲೀಟ್ರಿಗೆ ಎರಡು ಎಮ್ ಎಲ್ ಕೊಡಬೇಕು.
ಹಾಂ ಸರ್, ಡಿಪೆಂಡ್ ಅಪಾನ್ ಮರಿ ಸರ್.
ಹ್ಞೂ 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 ಹ್ಞೂ
ಮರಿ ಎಷ್ಟು ದಿವಸದ ಅದಾವ ಸರ್, ದೊಡ್ಡ ಅದಾವ ಸಣ್ಣ ಅದಾವ.
ಹ್ಞೂ ಹ್ಞೂ.
ದೊಡ್ಡ ಕೋಳಿಗೆಲ್ಲ ಎರಡರಿಂದ ಮೂರು ಎಮ್ ಎಲ್ ಕೊಡ್ಬೇಕು ಸರ್.
ಎರಡರಿಂದ ಮೂರು ಎಮ್ ಎಲ್ ಸಾಕಷ್ಟೇ.
ಹಾಂ, ಈಗ ಒಂದು ಒಂದು ಕೋಳಿಗೆಲ್ಲ ಸರ್ ಒಂದ್ ಲೀಟ್ರಿಗೆ ಒಂದ್ ಲೀಟ್ರಿಗೆ ಕೊಡ್ಬೇಕು ಸರ್.
ಹ್ಞೂ. ಒಂದು ಕೋಳಿಗ ಅಥವಾ? ಹಾಂ, ಒಂದು ಲೀಟ್ರಿಗೆ. ಹಾಂ. ಹ್ಞೂ.
ನೆಕ್ಸ್ಟ್ ಏನಂದ್ರೆ ಸಣ್ಣ ಮರಿ ಇದ್ದಾಗ ಬಂದು ಒಂದ್ ವೇಳೆ ಬಂತಂದ್ರೆ ಬಂತಂದ್ರೆ ಎಂಡ್ರೋಸಿನ್ ಬೇಚ್ ಅಂತ ಬರ್ತದೆ ಸರ್.
ಹಾಂ ಹಾಂ ಹಾಂ.
ಅದು ಒಂದ್ ಲೀಟ್ರಿಗೆ ಒಂದ್ ಎಮ್ ಎಲ್ ಸರ್, ಇಷ್ಟು ಕೊಡ್ಬೇಕು ಸರ್ ಅಷ್ಟೇ ಸರ್.
ಹ್ಞೂ ಹ್ಞೂ ಹ್ಞೂ.
ನಾ ಕೊಟ್ಟು ಮೂರು ದಿವಸ ಮರಿ ಗ್ಯಾರಂಟಿ ಕೊಡ್ತೀನಿ ಸರ್.
ಹಾಂ
ನಾ ಇವಾಗ ನಮ್ಮ ಕಡೆ ತೊಗೊಂಡ್ರೆ ಅಂದ್ರೆ ಮೂರು ದಿವಸ ಗ್ಯಾರಂಟಿ ಕೊಡ್ತೀನಿ ಸರ್ ನಮ್ಮ ಮನೆ ಮರಿಗೆ.
ಹಾಂ. ಹ್ಞೂ
ಮೂರು ದಿವಸ ಆದ್ಮೇಲೆ ಕ್ಯಾಶುವಲ್ ಡೆತ್ ಒಂದು ಎರಡು ಆದ್ರೆ ನಡೀತದೆ ಸರ್.
ಹ್ಞೂ.
ಐವತ್ತು ಅರವತ್ತು ಆದ್ರೆ ಸರ್ ನಾವು ಒಳ್ಳೆ ಅದ್ರ ಅಮೌಂಟ್ ರಿಫಂಡ್ ಮಾಡ್ತೀನಿ ಸರ್.